ಈ ಮನೆ ಹತ್ರ ಬೀದಿ ನಾಯಿಗಳು ಬರ್ತವೆ, ಸುಮ್ಮನೆ ಹೋಗ್ಬೇಕಾ ಬೇಡವೋ? ಹಾಂ, ಬಂದ್ಬಿಟ್ಟು ಕಂಡವ್ರ ಮನೆಯವೆಲ್ಲ ಹೊತ್ಕೊಂಡು ಹೋಗ್ತವೆ. ನನ್ನ ಮನೆ ಹತ್ರ ಐದು ನಿಮಿಷ ಇಲ್ಲ ಅಂದರೆ ಸಾಕು, ಹಾಂ, ಮನೆ ಹತ್ರ ಕಾಳು ಕಡ್ಡಿ ಕಸ ಎಲ್ಲ ಆಯ್ಕೊಂಡು ಹೋಗ್ತವೆ ಬೇವರ್ಸಿ ನಾಯಿಗಳು. ಬರಲಿ ಮನೆ ಹತ್ರ ಮಾಡ್ತೀನಿ, ಕಾಲು ಮುರಿದು ಕೈಗೆ ಕೊಡ್ತೀನಿ. ಅವ್ರದ್ದು ಒಂದು ಜೀವನನ. ಹಾ ಹಾ ಹಾ, ಅದೇನು ಭಾಳ ಬಾಳ್ತಾವ ನಾಯಿಗಳು, ಬೀದಿ ನಾಯಿಗಳು. ಯಾಕಕ್ಕೋ? ಹಾಂ, ನಾನು ಈ ಮನೆ ರೋಡಾಗ ಓಡಾಡಂಗೆ ಇಲ್ಲ, ಯಾವಾಗ ನೋಡಿದ್ರು ಬೈಕೊಂಡು ಕೂತ್ಕತ್ತೀಯ. ಹಾಂ ಹಾಂ, ನಾನು ಬಂದರೆ ಸಾಕು, ಯಾವಾಗ ನೋಡಿದ್ರೂ ಬೈಕೊಂಡು ಕೂತ್ಕತ್ತೀಯ. ಏನು ಏನು ಎತ್ಕೊಂಡು ಹೋಗಿದ್ದೀನಿ ನಿಮ್ಮ ಮನೆಯಿಂದ ನಾನು? ನಿಂದು ಅಮಾವಾಸ್ಯೆ ಪೌರ್ಣಮಿ ಬಂತು ಅಂದರೆ ಸಾಕು ಬೈಕೊಂಡು ಕೂತ್ಕತ್ತೀಯ. ಹಾಂ, ಬೈದಿಲ್ಲ ಅಂತಂದರೆ ಸಮಾಧಾನನೇ ಇರಲ್ಲ ನಿಂಗೆ. ನಾನೇನಾದರೂ ನಿನ್ನ ಹೆಸ್ರು ಹೇಳ್ಬಿಟ್ಟು ಏನಾದರೂ ಬೈಕತ್ತಾ ಇದ್ದೀನಾ? ಹಾಂ, ನಮ್ಮ ಮನೇಲಿ ಯಾರು ಯಾವಳು ಏನು ಕದ್ದವಳು ಅವಳಿಗೆ ಬೈಕತ್ತಾ ಇದ್ದೀನಿ, ನೀನು ಯಾಕೆ ತಲೆ ಕೆಡ್ಸ್ಕತ್ತೀಯ? ಯಾವಳು ನಿನ್ನೆ ನಾನು ಇಲ್ಲದೆ ಇರೋದನ್ನ ನೋಡ್ಬಿಟ್ಟು ನಮ್ಮ ಬೀರುಲಿರೋ ಹಸಿರು ಕಲರ್ ಸೀರೆನ ಎತ್ಕೊಂಡು ಹೋಗ್ಬಿಟ್ಟು ಯಾವುದೋ ಕಪ್ಪು ಕಲರ್ ಸೀರೆನ ಇಟ್ಟವ್ರೆ. ಬರಲಿ ಮಾಡ್ತೀನಿ. ಹ್ಞೂ, ಅದು ಹೊಸ ಸೀರೆ ಹೆಂಗಿತ್ತು. ಹ್ಞೂ, ಯಾವಳು ಹೊಸ ಸೀರೆ ತಗೊಂಡು ಹಳೆ ಸೀರೆ ಇಟ್ಟೋಗೋಳೆ. ಬರಲಿ, ಇವತ್ತು ಗ್ರಹಚಾರ ಬಿಡಿಸ್ತೀನಿ. ಅಲ್ಲ, ಕಾಗೆ ಕುತ್ಕೊಂಡಂಗೆ ಇಲ್ಲೇ ಕೂತಿರ್ತೀಯ ಮನೆ ಬಾಗ್ಲಾಗ. ಹಾಂ, ಅದು ನಿನ್ನ ದಾಟಿ ಯಾರೋ ಹೋಗಿ ಸೀರೆ ತಗೊಂಡು ಬಂದವ್ರ? ಹೇಳೋದಕ್ಕೂ ಸ್ವಲ್ಪ ಬುದ್ಧಿ ಇರಲಿ, ನೀನು ಒಳ್ಳೆ ಹುಚ್ಚಿ ಇದ್ದಂಗೆ. ಹಾಂ, ಯಾರನ್ನ ಮನೆ ಬಾಗಿಲು ತೆಗೆದು ಸೀರೆ ಎತ್ಕೊಂಡು ಹೋಗ್ತಾರಾ? ಹೂನೇ, ನಿಜನೇ ನಾನು ಹೇಳ್ತಾ ಇರೋದು. ಬಾ ಬೇಕಾದ್ರೆ ತೋರಿಸ್ತೀನಿ. ನಮ್ಮದು ಹಸಿರು ಕಲರ್ ಸೀರೆ ಇತ್ತು. ಹ್ಞೂ, ಕಪ್ಪು ಕಲರ್ ಸೀರೆ ಅದು ಹೆಂಗೆ ಬಂದ್ಬಿಡ್ತದೆ? ಯಾವಳೋ ಏನೋ ತಂದಿಕ್ಕೋಗೋಳೆ, ನನ್ನ ಕೈಗೆ ಸಿಕ್ಲಿ. ಅಯ್ಯೋ ಸಾಕು ಸುಮ್ಮನಿರು, ಯಾರಿಗೆ ಹೇಳ್ತೀಯ ನೀನು ಕತೆನ? ನೀನು ಅಟ್ಟಿ ಕಸ ಗುಡ್ಸೋಕೆ ಬಂದಾಗೂ ಮನೆ ಬೀಗ ಹಾಕ್ತೀಯ, ಆಮೇಲೆ ಹಾಲ್ಗೆ ಹೋಗ್ಬೇಕು ಅಂದ್ರೂ ಮನೆ ಬೀಗ ಹಾಕ್ಕೊಂಡು ಹೋಗ್ತೀಯ, ಬಟ್ಟೆ ಒಗಿಬೇಕಾದ್ರೂ ಮನೆ ಬೀಗ ಹಾಕ್ತೀಯ. ಅದು ಹೆಂಗೆ ತಗೊಂಡೋಗಕ್ಕೆ ಸಾಧ್ಯ? ಆಮೇಲೆ ಆ ಬಾತ್ರೂಮ್ಗೂ ಬೀಗ ಹಾಕ್ತೀಯಲ್ಲ, ಹಾಂ, ನಿನ್ನಂಥ ಎಮ್ಮನ್ ಎಲ್ಲಿ ನೋಡಿಲ್ಲ ನಾನು. ಬಾತ್ರೂಮ್ಗೂ ಬೀಗ ಹಾಕಿ ಕೊಳ್ಳಲ್ಲೇ ತಗ್ಲಾಕೊಂಡು ಓಡಾಡ್ತೀಯಲ್ಲ ನೀನು, ನಿನ್ನಂಥವಳನ್ನ ಎಲ್ಲಿ ನೋಡಿಲ್ಲ ನಾನು. ಅಲ್ಲ, ಈಗಿನ ಕಾಲದಾಗ ಎಲ್ಲರ ಮನೆಗಳಲ್ಲೂ ಬಾತ್ರೂಮ್ಗಳಿದ್ದಾವೆ. ಹಾಂ, ಅಂಥದ್ರಾಗೆ ನೀನು ಬೀಗ ಹಾಕೊಂಡು ಕುತ್ಕತ್ತೀಯ, ಯಾರು ಬರ್ತಾರೆ ಅಂತ? ನಾನು ಇವಾಗ ಹೇಳ್ತಾ ಇದ್ದೀನಿ, ನಿನ್ನ ಮನೇಲಿ ನಾನೇನು ಕದ್ದಿಲ್ಲ ಅಂತ ಗತಿ ಏನು ನನಗೆ ಬಂದಿಲ್ಲ. ಹ್ಞೂ, ಸುಮ್ಮನೆ ನಾನು ನೋಡಿ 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 ಬೈಬೇಡ ನೀನು. ಲೇ, ಯಾವಳು ಕದ್ದವಳು ಅವಳಿಗೆ ಬೈಕತ್ತೀನಿ, ನೀನು ಯಾಕೆ ತಲೆ ಕೆಡ್ಸ್ಕೊತಾ ಇದೀಯಾ? ಕುಂಬಳಕಾಯಿ ಕಳ್ಳಿ ಅಂದರೆ ಹೆಗಲು ಮುಟ್ಕೊಂಡ್ಲಂತೆ, ಹಂಗಾಯ್ತು. ಸುಮ್ಮನೆ ಹೋಗು ನಿನ್ನ ಪಾಡಂಗೆ ನೀನು, ನಾನು ಬೈಕತ್ತೀನಿ. ನೀನು ಯಾವಳೆ ಕೇಳಕ್ಕೆ? ನಿನ್ನೇನಾದರೂ ಬೈಕಂಡ್ರೆ ನೀನು ಕೇಳು, ಇಲ್ಲಿಂದ ಸುಮ್ಮನೆ ಹೋಗು. ಓಹೋ, ಏನು ಬಾಯಿ ಐತೆ ಅಂದ್ಬಿಟ್ಟು ಮಾತಾಡಕ್ಕೆ ಬರ್ತಾಳೆ, ಸುಮ್ಮನೆ ಹೋಗ್ತಾ ಇರಬೇಕು ಬಾಯಿ ಮುಚ್ಕೊಂಡು. ಅಲ್ಲ, ನಿಂಗೆ ಬೈಯಕ್ಕ ಬೇರೆ ಟೈಮೇ ಸಿಕ್ಕಲ್ವಾ? ನಾನು ನೀ ರೋಡಿಗೆ ಬಂದಾಗಲೇ ಬೈಕಬೇಕಾ ನೀನು? ಹಾಂ, ಬೇರೆ ಟೈಮಲ್ಲಿ ಬೈಕೋ, ನಾನು ಬಂದಾಗ ಯಾಕೆ ಬೈಕತ್ತೀಯ?
ಹೌದು, ನಾನು ಮೊನ್ನೆನೇ ಹೇಳ್ಬೇಕು ಅಂದ್ಕೊಂಡೆ, ಈ ರೋಡಲ್ಲೆಲ್ಲ ನಾಳೆಯಿಂದ ಓಡಾಡಬೇಡ. ಹಾಂ, ಈ ಜಾಗ ಎಲ್ಲ ನಮ್ಮದು. ಹಾಂ, ಈ ರೋಡ್ಗೆ ಯಾಕೆ ಬರ್ತೀರಾ? ಹಂಗೆ ಹೋಗ್ರಿ ಮೈನ್ ರೋಡ್ ಕೂಡ, ಇಲ್ಲಿ ಬರಬೇಡ್ರಿ ನೀವೆಲ್ಲ. ಹಾಂ, ಇದು ಏನು ನಿನ್ನ ಜಾಗನೇನು? ಇದು ಗೌರ್ಮೆಂಟ್ ಜಾಗ. ಹಾಂ, ಬಿಟ್ಟರೆ ಊರೇ ನಮ್ಮದು ಅಂತೀಯ ನೀನು. ಓ ಮುಂದೆ ಈ ರೋಡಲ್ಲಿ ಯಾರು ಓಡಾಡಬಾರ್ದು. ಹಾಂ, ನೀವೆಲ್ಲ ಓಡಾಡೋದಕ್ಕೆ ಅಲ್ವಾ ನನ್ನ ಮನೆ ಹತ್ರ ಇರೋದನ್ನೆಲ್ಲ ಎತ್ಕೊಂಡು ಹೋಗ್ತೀರಾ. ಮೊನ್ನೆ ನಾನು ಆಚೆ ಕಸ ಗುಡಿಸಿ ಪರ್ಕೆಯಲ್ಲಿ ಇಟ್ಟಿದ್ದೀನಿ, ಆ ಪರ್ಕೆನೂ ಇಲ್ಲ. ಅದು ಯಾವಳು ಎತ್ಕೊಂಡು ಹೋದ್ಲ ಏನು ಬೋಸುಡಿ. ಅಲ್ಲ, ನಿನ್ನ ಮನೆ ಹತ್ರ ಕಳ್ತನ ಆಗಿದ್ರೆ ನಾನೇನ ಎಲ್ಲ ಎತ್ಕೊಂಡು ಹೋಗೋದು? ಹಾಂ, ನನ್ನ ನೋಡಿ ನೋಡಿ ಬೈಕತ್ತಿಯಲ್ಲ ನೀನು. ನನ್ನೇನು ಕಳ್ಳಿ ಅನ್ಕೊಂಡಿದ್ಯೇನು? ಹಾಂ, ನಮಗೂ ಮಾನ ಮರ್ಯಾದೆ ಎಲ್ಲ ಐತೆ. ಹ್ಞೂ, ನೀನು ಊರಿಗೆ ಕಳ್ಳಿ ಅಂತ ಫೇಮಸ್ ಆಗಿದೆಯಲ್ಲ, ಅದಕ್ಕೆ ನಿನ್ನ ಮೇಲೆ ಮೊದಲು ಡೌಟ್ ಬರೋದು. ನೀನೇ ಅಲ್ವಾ ನಮ್ಮ ಎದುರು ಮನೇಲಿ ಇರೋದು, ಅದಕ್ಕೆ ನೀನೇ ಎತ್ಕೊಂಡು ಹೋಗಿದ್ಯೇನೋ ಅಂತ ಡೌಟು. ಅಲ್ಲ, ನಾನು ಬೈಕತ್ತಾ ಇರ್ತೀನಿ ಸರಿ, ನೀನು ನಿನ್ನ ಪಾಡು ನೀನು ಹೋಗು, ನೀನು ಯಾಕೆ ತಲೆ ಕೆಡ್ಸ್ಕತ್ತೀಯ? ನೀನೇ ತಗೊಂಡೋಗಿರೋದು ನನಗೆ ಗೊತ್ತು. ಸುಮ್ಮನೆ ತಂದೆಲ್ಲ ಮನೆ ಹತ್ರ ಇಟ್ಬಿಡು, ಇಲ್ಲಾಂದ್ರೆ ಗ್ರಹಚಾರ ಬಿಡಿಸ್ತೀನಿ ನೋಡು ನಿನ್ನ. ಹಾಂ, ನಾನು ಎಷ್ಟು ಅಂತ ನೋಡಲಿ, ನೋಡ್ತಾನೇ ಇದ್ದೀನಿ. ನಿಂದು ಅತಿ ಆಯಿತು ಯಾಕೋ. ಹ್ಞೂ, ಕಾಗೆ ಮುದುಕಿ, ನೀನು ಕಾಂಪೌಂಡ್ ಹಾಕೋ ಮನೆ ಹತ್ರ, ಒಂದು C C T V camera ಇಟ್ಕೋ. ಮನೆ ಹತ್ರ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ ಎಲ್ಲ ಗೊತ್ತಾಗುತ್ತೆ. ಹಾಂ, ಸುಮ್ಮನೆ ನನ್ನ ಮೇಲೆ ಜಗಳಕ್ಕೆ ಬರಬೇಡ ನೀನು. ಅಕ್ಕಪಕ್ಕ ಮನೇಲಿ ಇದ್ದೀವಿ ಅಂತಂದರೆ ಎಲ್ಲ ಅನುಸರಿಸ್ಕೊಂಡು ಹೋಗಬೇಕು. ಹಾಂ, ಅದನ್ನ ಬಿಟ್ಟು ಬರೀ ಜಗಳ ಮಾಡ್ಕೊಂಡು ಕೂತ್ಕೋತೀಯ. ಮೊನ್ನೆ ನೀನೇನು ಮಾಡಿಲ್ವಾ? ಹಾಂ, ಕಸನೆಲ್ಲ ತಂದು ನಮ್ಮನೆ ಬಾಗಿಲಿಗೆ ಹಾಕಿದ್ಯಲ್ಲ, ನಿನಗೆ ನಾಚಿಕೆ ಮಾನ ಮರ್ಯಾದಿಲ್ವಾ? ನೀನು ಆ ಕೋಳಿಗಳನ್ನ ಕಟ್ಟಾಕಳೆ ಮನೆ ಹತ್ರ. ಹಾಂ, ಕೋಳಿಗಳನ್ನೆಲ್ಲ ನಮ್ಮ ಬಾಗಿಲಿಗೆ ಬಿಡ್ತೀಯಲ್ಲ ನೀನು. ಬಂದು ನೋಡು, ಅಕ್ಕಿ ಬೇಳೆ ಕಾಳುಗಳು ಎಲ್ಲ ಚೆಲ್ಲಾಡೋಗವೆ. ಯಾರೇ ತಂದು ಕೊಡ್ತಾರೆ ನನಗೆ? ನಿಮ್ಮ ಕೋಳಿಗಳೆಲ್ಲ ಬಂದು ಮನೆ ಹತ್ರ ಎಲ್ಲ ಗಲೀಜು ಮಾಡ್ತವೆ, ಯಾರು ಕ್ಲೀನ್ ಮಾಡೋದು? ನನಗಂತೂ ವಾಸನೆನಪ್ಪ ತಡೆಯೋಕ್ಕಾಗಲ್ಲ. ನಿನ್ನ ಮನೆ ಹತ್ರ ಕಟ್ಟಾಕೋ ಕೋಳಿಗಳನ್ನ, ನಮ್ಮ ಮನೆ ಹತ್ರ ಬಿಟ್ಟು ನೋಡು, ಇನ್ನೊಂದ್ಸಲಿ ಬಿರಿಯಾನಿ ಮಾಡ್ಕೊಂಡು ತಿಂತೀನಿ. ಓಹೋ, ಏನು ನನ್ನ ಕೋಳಿಗಳೇ ಬಂದಿಲ್ಲೆಲ್ಲ ಗಲೀಜು ಮಾಡವೆ ಅಂತ ಹೆಂಗೆ ಹೇಳ್ತೀಯ? ಹಾಂ, ನನ್ನ ಕೋಳಿಗಳೇ ಬಂದಿದ್ವಾ? ನಾನು ಇರೋದೇ ಎರಡು ಕೋಳಿ, ನಾನು ಆಚೆ ಬಿಡೋದೇ ಇಲ್ಲ. ಯಾರು ಕೋಳಿ ಬಂದಿತ್ತ ಏನೋ, ಸುಮ್ಮನೆ ನನ್ನ ಮೇಲೆ ಜಗಳಕ್ಕೆ ಬರಬೇಡ ನೀನು. ಏ ಮುದುಕಿ, ನನಗೆ ಗೊತ್ತು ನೀನು ಇವತ್ತು ಅಮಾವಾಸ್ಯೆ ಅಲ್ವಾ, ಅದಕ್ಕೆ ಯಾರ ಮೇಲಾದರೂ ಜಗಳಕ್ಕೆ ಹೋಗಲೇಬೇಕು, ಇಲ್ಲಾಂದರೆ ನೀನು ತಿಂದಿರೋ ಅನ್ನ ಜೀರ್ಣ ಆಗಲ್ಲ. ಹಾಂ, ಅದಕ್ಕೆ ನನ್ನ ಮೇಲೆ ಜಗಳಕ್ಕೆ ಬಂದಿರೋದು. ಅಕ್ಕಪಕ್ಕದಾಗ ಯಾರೂ ಇಲ್ವಲ್ಲ, ನಾನು ಒಬ್ಬಳೇ ಇರೋದು, ಅದಕ್ಕೆ ನನ್ನ ಮೇಲೇ ಜಗಳ ಮಾಡೋದು. ಅಮಾವಾಸ್ಯೆ ಪೌರ್ಣಮಿ ಬಂತು ಅಂದರೆ ಸಾಕು, ಹಾಂ, ಒಳ್ಳೆ ನಾಯಿ ಆಡ್ದಂಗೆ ಆಡ್ತೀಯ ನೀನು. ಯಾವಾಗ ನೋಡಿದ್ರು ನನ್ನ ಜಾಗ ನನ್ನ ಜಾಗ ಅಂತ ಬಡ್ಕತೀಯಲ್ಲ, ಏನು ಸತ್ತ ಮೇಲೆ ಹೊತ್ಕೊಂಡ ಹೋಗ್ತೀಯ ಜಾಗನ? ಇಲ್ಲ ಇಲ್ಲೇ ಗೂಟ ಬಡ್ಸ್ಕೊಂಡು ಏನು ಕುತ್ಕತೀಯ? ನೀನು ಸತ್ತ ಮೇಲೂ ಈ ಮನೆಗೆ ದೆವ್ವ ಆಗಿ ಇಲ್ಲೇ ಇರ್ತೀಯನೋ ಮತ್ತೀಗ. ಕಾಡು ಪಾಪ ನೀನು. ಅಯ್ಯ, ಆ ಮನೆ ಬಾಗಿಲು ಬಿಟ್ಟು ಕದ್ಲದೇ ಇಲ್ಲ, ಯಾರು ಏನು ಹೊತ್ಕೊಂಡು ಹೋಗ್ತಾರೋ ಅಂತ ಕಾಯ್ಕೊಂಡು ಕೂತಿರ್ತೀಯ. ಅಂಥದ್ರಾಗೆ ಮನೆ ತಗ ಬಂದು ಕಳ್ತನ ಮಾಡ್ಕೊಂಡು ಹೋದ್ರು, ಅದು ಹೋಯ್ತು ಇದು ಹೋಯ್ತು ಅಂತ ಸುಮ್ಮನೆ ಜಗಳ ಮಾಡ್ತೀಯ. ಅಲ್ಲ, ನೀನು ಎಂಥ ಕಾಡು ಪಾಪ ಅಂತ ನನಗೆ ಗೊತ್ತು. ಹಾಂ, ಎಂಥ ಸೆಕೆಂಡ್ ಆಗಲೇ ಹೇಳು, ಒಂದು ಫ್ಯಾನ್ ಹಾಕ್ಕೊಳ್ಳಲ್ಲ ನೀನು. ಹಾಂ, ಕರೆಂಟ್ ಬಿಲ್ ಎಲ್ಲಿ ಬಂದ್ಬಿಡ್ತದ ಜಾಸ್ತಿ ಅಂತ.
ರಾತ್ರಿ ಆರು ಏಳು ಗಂಟೆ ಆದ್ರೂ ಹಟ್ಟಿ ಮುಂದೆ ಲೈಟ್ ಹಾಕಲ್ಲ ನೀನು. ಯಾಕೆ ಹೇಳು? ಕರೆಂಟ್ ಬಿಲ್ ಬಂದ್ಬಿಡ್ತದೆ ಅಂತ. ಒಳ್ಳೆ ದೆವ್ವ ಕುತ್ಕೊಂಡಂಗೆ ಕೂತಿರ್ತೀಯ ಕತ್ಲಾಗೆ. ಅಯ್ಯ, ನಿಂದು ಒಂದು ಬಾಳ. ಮತ್ತೆ ರಾತ್ರಿ ಹೊತ್ತು ಆ ಫ್ಯಾನ್ ಹಾಕೊಳ್ಳಲ್ಲ. ಹಾಂ, ಎಲ್ಲಿ ಮ್ಯಾಲೆ ಬಿದ್ದೋಗ್ಬಿಡ್ತದೋ ಅಂತ ಭಯ ನಿನಗೆ. ಅದಕ್ಕೆ ಫ್ಯಾನೇ ಹಾಕೊಳ್ಳಲ್ಲ ನೀನು, ಸುಮ್ಮನೆ ಶೋಕಿಗೆ ಇಕ್ಕೊಂಡಿದ್ಯಾ. ಏ, ನೀನು ಯಾವಳೆ ಅವೆಲ್ಲ ಕೇಳಕ್ಕೆ? ನನ್ನ ಮನೆ ನನ್ನ ಇಷ್ಟ, ಏನಾದರೂ ಮಾಡ್ಕತೀನಿ. ಹಾಂ, ಅಲ್ಲ, ಮನೆಗೆ ಅಷ್ಟಪ್ಪ ಟಿ ವಿ ಐತೆ, ನಿನ್ನ ಮಗ ತಂದಿಕ್ಕವನೆ, ಅದು ಕರೆನ್ಸಿ ಹಾಕ್ಸಲ್ಲ. ಅಕ್ಕಪಕ್ಕದ ಮನೇಲಾಗ ಹೋಗ್ಬಿಟ್ಟು ಟಿ ವಿ ನೋಡ್ಕೊಂಡು ಬಂದ್ಬಿಡೋದು, ತಿಂದ್ಬಿಟ್ಟು ಬಿದ್ಕೊಬಿಡೋದು. ಹಾಂ, ಎಂಥ ಬಾಳ್ ಬಾಳ್ತೀಯ ತಾಯಿ ನಿಂದು. ನೋಡು, ದೊಡ್ಡೋರು ಚಿಕ್ಕೋರು ಅಂದಂಗೆ ಹೆಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾವಳೆ. ಹಾಂ, ಮಾನ ಮರ್ಯಾದೆ ಇಲ್ಲ ನಿನಗೆ. ಹಿಂಗೆ ಬಾಯಿ ಮಾಡಿ ಮಾಡಿನೇ ನಿಮ್ಮ ಅತ್ತೆನಾ ಹಾಂ ಸಾಯ್ಬಾರ್ದೆ ನೀನು. ಓಹೋಹೋ, ನಿನ್ಗೆ ಯಾರು ಭಯ ಆಯಿತು? ನಿನಗಂತೂ ಯಾರಿಲ್ಲ, ಹೇಳೋರು ಕೇಳೋರಿಲ್ಲ. ಸುಮ್ಮನೆ ಊರಿಗೆ ನಾನೇ ರಾಣಿ ಅನ್ನಂಗೆ ಬೈಕೊಂಡು ಓಡಾಡ್ತಾ ಇದ್ಯಲ್ಲ ಊರೆಲ್ಲ ನಾನು. ಸುಮ್ಮನೆ ಹೋಗಿ ಮನೆ ಕಡೆ. ಹಾಂ, ಪಾಪ ಆ ಎಣ್ಣ ಹೆಂಗಿದ್ದ, ಹಾಂ, ನಿನ್ನ ಕಾಟಕ್ಕೆ ತಾಳಲಾರ್ದೆ ಹೊಲ್ಟೇ ಹೋದ ಅತ್ತ ಪಾಪ. ನೀನು ಹಿಂಗಾಡಿದ್ರೆ ಯಾರು ಬದುಕ್ತಾರೆ ಹೇಳು ಪಾಪ. ಏ, ಅದಕ್ಕೆ ನಿನ್ನ ಸೊಸೆನೂ ಬೆಂಗಳೂರಾಗೆ ಇಟ್ಕೋಬೋದಾಯ್ತು ನೀನು ಕರ್ಕೊಂಡೋಗಿ. ನೀನು ಹಿಂಗೆ ಆಡೋದಕ್ಕೇನೆ ತಗೊಬಂದು ಇಲ್ಲೇ ಹಾಕಿರೋದು, ತಿನ್ಕೊಂಡು ಉಣ್ಕೊಂಡು ಇಲ್ಲೇ ಇರಲಿ ಅಂತ. ಹಾಂ, ಹಿಂಗೆ ಆಡಿದ್ರೆ ಯಾರ ಮನೆಗೆ ಇಟ್ಕೋತಾರೆ ನಿನ್ನ? ಅಯ್ಯ, ಯಾಕ್ರೆ ಅಮ್ಮಯ್ಯ ಅವಾಗಿಂದ ನಿಂತ್ಕೊಂಡು ನೋಡ್ತಾ ಇದ್ದೀನಿ, ಅದು ಯಾಕೆ ಹಂಗೆ ಕಿತ್ತಾಡ್ತಾ ಇದ್ದೀರಾ ಇಬ್ರು? ಏ, ನಿಮ್ದಿಬ್ರದ್ದು ಯಾವಾಗೂ ಇದೇ ಕತೆ ಆಯಿತು. ಅವಾಗಿಂದ ನೋಡ್ತಾ ಇದ್ದೀನಿ, ಸುಮ್ಮನೆ ಹಂದಿ ನಾಯಿಗಳ ಥರ ಕಿತ್ತಾಡ್ತಾನೆ ಇದ್ದೀರಾ. ಅಕ್ಕಪಕ್ಕದ ಮನೆಗೆ ಇದ್ದೀವಿ ಅಂದಮೇಲೆ ಅನುಸರಿಸ್ಕೊಂಡು ಹೋಗ್ಬೇಕು. ಅದು ಯಾಕೆ ಅಬ್ಬ ಇಬ್ಬರು ಹಂಗೆ ಕಿತ್ತಾಡ್ತೀರಾ? ನೋಡಜ್ಜೆ, ಆ ನಾಲ್ಕೈದು ದಿವಸದಿಂದ ನೋಡ್ತಾನೆ ಇದ್ದೀನಿ, ನನ್ನ ಮಕ ನೋಡಿ ನೋಡಿ ಬೈಕತ್ತಾಳೆ ಯಾವಾಗೂ. ಹಾಂ, ಈ ರೋಡಲ್ಲಿ ಓಡಾಡಬೇಡ ಅಂತ ಕಂಡೀಷನ್ ಹಾಕ್ತಾಳೆ, ನಾನು ಪರ್ಕೆ ಹೊತ್ಕೊಂಡು ಹೋಗಿದ್ಯಾ ಅಂತ ಅಂತಾಳೆ. ಹಾಂ, ನಾನು ಏನು ಮಾಡಲಿ ಹೇಳು? ಅಲ್ಲ ನೋಡಜ್ಜಿ, ಈ ರೋಡಲ್ಲಿ ಓಡಾಡ್ತೀನಿ ಅಂದ್ಬಿಟ್ಟು ನಾನೇನೆ ಎಲ್ಲ ಎತ್ಕೊಂಡು ಹೋಗಕ್ಕೆ ಸಾಧ್ಯನಾ? ಹಾಂ, ಅಲ್ಲ, ಈ ರೋಡಲ್ಲಿ ಇನ್ಯಾರು ಓಡಾಡೋದೇ ಇಲ್ವೇ? ನಾನು ಒಬ್ಳೇನೆ ಓಡಾಡೋದು? ನನಗೂ ನೋಡಿ ನೋಡಿ ಸಾಕಾಗ್ಬಿಟ್ಟೈತೆ. ಹಾಂ, ಯಮ್ಮನ ಹತ್ರ ಬೈಸ್ಕೊಂಡು ಬೈಸ್ಕೊಂಡು ಯಾವಾಗೂ ಇಪ್ಪತ್ನಾಲ್ಕು ಗಂಟೆ. ಲೇ ಲೇ ಲಕ್ಷ್ಮಿ, ಆ ಅಜ್ಜಿ ಬುದ್ಧಿ ಗೊತ್ತಿದ್ರು ನೀನು ಯಾಕೆ ಹಂಗೆ ಆಡ್ತೀಯ? ಅಯ್ಯ, ಸುಮ್ಮನೆ ಬಾ ಮನೆ ಕಡೆ. ಅಯ್ಯೋ, ಸುಮ್ಮನಿರು ನೀನು, ಎಷ್ಟು ದಿನ ಅಂತ ನೋಡೋದು ಯಮ್ಮನ ಕಾಟ. ಹಾಂ, ಸುಮ್ಮನಿದ್ರೆ ಬೈತಾನೇ ಇರ್ತಾಳೆ, ತಿರುಗಿ ಬಿದ್ರು ನೋಡು ಸುಮ್ಕಿರ್ತಾಳೆ ಅವಾಗ. ಹಾಂ, ನನಗೂ ಸಾಕಾಗ್ಬಿಟ್ಟೈತಿ ಯಮ್ಮನ ಹತ್ರ ಬೈಸ್ಕೊಂಡು. ಓಹೋ, ಇವಳೊಬ್ಳು ಬಂದ್ಲು, ಕಂಡರ್ ಜಗಳ ಆತಾ ಇದೆ ಅಂದರೆ ಸಾಕು ಬಂದ್ಬಿಡ್ತಾಳೆ. ಹಾಂ, ಸಿನಿಮಾ ನೋಡ್ದಂಗೆ ನೋಡ್ತಾರೆ ನಿಂತ್ಕೊಂಡು ಈ ಜನಗಳು. ಅಲ್ಲಕ್ಕ, ನಿಂಗೆ ಬುದ್ಧಿ ಬೇಡವೆ? ಹಾಂ, ಸುಮ್ಮನೆ ಅದು ಹೊತ್ಕೊಂಡೋದ್ರು ಇದು ಹೊತ್ಕೊಂಡೋದ್ರು ಅಂತ ಬೈಕತ್ತಿಯಲ್ಲ. ಅಲ್ಲ, ಸುಮ್ಮನೆ ದಿನ ಅದು ಅದು ಎತ್ಕೊಂಡೋದ್ರು ಇದು ಎತ್ಕೊಂಡೋದ್ರು ಅಂತ ಬೈಕತ್ತಿಯಲ್ಲ. ಈಗಿನ ಕಾಲದಾಗ ಯಾರೂ ಕಳ್ತನ ಮಾಡ್ಕೊಂಡು ಹೋಗಲ್ಲ. ಹಾಂ, ಎಲ್ಲ ವಸ್ತುಗಳು ಅವ್ರವ್ರ ಮನೇಲಿ ತಂದಿಟ್ಕೊಂಡಿರ್ತಾರೆ. ಓಹೋ, ನೀನು ಒಬ್ಳಿದ್ದು ಕಮ್ಮಿ ಇದ್ದೇ ಇಲ್ಲಿ. ಹಾಂ, ನನಗೆ ಬುದ್ಧಿ ಹೇಳಕ್ಕ, ಸುಮ್ಮನೆ ಹೋಗು ನಿನ್ನ ಪಾಡಗ್ ನೀನು.
ಏ- ಏನೋ ಇಬ್ರು ಕಿತ್ತಾಡ್ತಾ ಇದ್ದೀರಾ, ಸಾಕು ನಿಲ್ಸೋಣ ಅಂತ ಬಂದೆ. ಹಾಂ, ಕಿತ್ತಾಡ್ರಿ, ನನಗೇನು ಇವಾಗ ಜುಟ್ಟು ಹಿಡ್ಕೊಳ್ರಿ ಇಬ್ರು. ಅಯ್ಯೋ ನಡಿ ಜೈ, ಹೋಗೋಣ. ಹಾಂ, ಅಯ್ಯಮ್ಮಂಗಂತೂ ಕೆಲಸ ಇಲ್ಲ ಅಂದ್ರೆ ನಮಗೇನು ಕೆಲಸ ಇಲ್ವಾ ಮಾಡೋಕ್ಕೆ? ಅಯ್ಯೋ ನಡಿ ಹೋಗೋಣ. ಹಾಂ, ನಾಯಿ ಬೊಗ್ಳ್ಕೊಂಡ್ರೆ ದೇವಲೋಕ ಏನು ಹಾಳಾಗಲ್ಲ, ಬೊಗ್ಳ್ಕೊಳ್ಳಿ. ಏಯ್ ಏಯ್ ನಿಂತ್ಕೊಳ್ಳ ಇಲ್ಲಿ, ಯಾವಳೆ ನಾಯಿ, ಬಾಯಿಲ್ಲಿ ಮಾಡ್ತೀನಿ. ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿದ್ರಲ್ಲ, ಅಕ್ಕಪಕ್ಕದ ಮನೆಗಳಲ್ಲಿ ಇದ್ಮೇಲೆ ಎಷ್ಟು ಜಗಳ ಬರುತ್ತೆ. ಚಿಕ್ಕ ಪುಟ್ಟ ವಿಷಯಗಳಿಗೆಲ್ಲ ಕಿತ್ತಾಡ್ತಾ ಇರ್ತೀವಿ. ಆ, ನೀವು ಹೀಗೆ ಕಿತ್ತಾಡ್ತೀರಾ? ಹಾಗೆ ನನ್ನ ಚಾನಲ್ಗೆ ಮೂರು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ. Thank you so much. ಹೀಗೆ ಎಲ್ಲರೂ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಯಾರ್ಯಾರು ಹೊಸದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀರೋ ಎಲ್ರಿಗೂ ಆಲ್ the best.